ಹಲೋ, ಇವಾಗ ದೀಪಾವಳಿಗೆ candle ಮಾಡೋದು ಹೇಳ್ತೀನಿ. ಇದೇನು candle ಮಾಡೋದು ಹೊಸ್ದಾ ಅಂತ ಅನ್ಕೋತಾ ಇದ್ದೀರಾ? ಇದು ಮೇಣ ಕರಗಿಸಿ ಯಾವುದ್ರೊಳಗಾರ ಹಾಕಿ ಎಲ್ಲ ಮಾಡಿ candle ಮಾಡೋದು ಹಳೆಯ ವಿಧಾನ. ಜೊತೆಗೆ ಆ ಮೇಣ ಕರಗಿಸಿದ ಪಾತ್ರೆಯಲ್ಲಿ ತಿರುಗಿ ಇನ್ನೇನು ಮಾಡೋಕ್ಕೆ ಬರಲ್ಲ, ಅದಕ್ಕೆ ಅಂತಲೇ ಒಂದು ಪಾತ್ರೆ ಎತ್ತಿಡಬೇಕಾಗತ್ತೆ. ಇವಾಗ ಅದಕ್ಕೆ ಏನು ಮಾಡಿದ್ದಾರೆ, wax ಗ್ರ್ಯಾನ್ಯೂಲ್ಸ್ ಅಂತ ಅಮೆಜಾನ್ನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಸಿಗುತ್ತೆ. ಅಂದರೆ ಅದನ್ನು ಪೌಡ್ರ್ ಥರ ಮಾಡಿಬಿಟ್ಟಿರ್ತಾರೆ. ನಾವು ಕರಗಿಸ್ದಲೇ ಹಾಗೆ ಅದನ್ನು ಬತ್ತಿ ಇಟ್ಬಿಟ್ಟು ತುಂಬಿಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟಿಗೆ ತುಂಬಿ, ಬತ್ತಿ ಎಷ್ಟು ಹೈಟ್ ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿ ಬಿಗಿಯಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಗಾಜಿನ ಲೋಟದಲ್ಲಿ ಅಥವಾ ಯಾವುದೇ ಕಂಟೈನರಲ್ಲಿ ಸುಲಭವಾಗಿ candle ಆಗುತ್ತೆ. ಅದನ್ನಿವಾಗ ನಾನು ತೋರಿಸ್ತೀನಿ ನೋಡಿ. ಇದೇ ನಾನು ಹೇಳಿದ್ದು wax ಗ್ರ್ಯಾನ್ಯೂಲ್ಸ್ ಅಂತ. ಇದು ಸುಮಾರು 500 ಗ್ರಾಮಷ್ಟು ತೊಗೊಂಡಿದ್ದೀನಿ. ಒಂದು ಲೋಟಕ್ಕೆ ತುಂಬ ಕಡಿಮೆ ಸಾಕಾಗುತ್ತೆ. ಇದರಲ್ಲಿ ಸುಮಾರು ಒಂದು 50 ಲೋಟಗಳ, ಚಿಕ್ಕ ಲೋಟಗಳಷ್ಟಕ್ಕೆ ಆಗೋಷ್ಟಾಗುತ್ತದೆ. ಇದು ತೀರಾ ಪೌಡ್ರು ಮಾಡಿರೋದ್ರಿಲ್ಲ. ನಾವು ನೋಡಿ ಕೈಗೆ ಹಾಕ್ಕೊಂಡು ತೋರಿಸಿದ್ದೀನಿ. ಇವಾಗ ಇಷ್ಟು ಚಿಕ್ಕ ಪೀಸುಗಳಿವೆ. ಇದನ್ನು ನಾನು ನೋಡಿ ಒಂದು ಈ ಥರ ಲೋಟ ತಗೋಬೇಕು. ಅದಕ್ಕೆ ಅಂತಲೇ ಮಾಡಿರ್ತಾರೆ ಚಿಕ್ಕ ಹೈಟ್ದು, ಅದು ಶಾಖಕ್ಕೆ ಒಡೆದೋಗಲ್ಲ, ಸ್ವಲ್ಪ ದಪ್ಪವಾದ ಗಾಜು. ಆ ಥರ ಲೋಟದಲ್ಲಿ ಈಗಾಗಲೇ ನಾನು ತುಂಬಿಟ್ಟಿದ್ದೀನಿ ನೋಡಿ, ಅದನ್ನು ನಿಮಗೆ ತೋರಿಸ್ತೀನಿ. ಏನಿಲ್ಲ, ಒಂದು ಸಣ್ಣದಾಗಿ ಒಂದು ಬತ್ತಿ ಇಡಬೇಕು. ದೊಡ್ಡ ಬತ್ತಿ ಇಟ್ಬಿಟ್ಟು ಒಂದು ಅರ್ಧದಷ್ಟು, ತುಂಬ ತುಂಬಿದ್ರೆ ಏನಾಗುತ್ತೆ ಅಂತ ಕೊನೆಯಲ್ಲಿ ನೋಡಿ ಈ ಥರ ಚೆಲ್ಲೋಗುತ್ತೆ. ಒಂದು ಪೇಪರ್ ಇಟ್ಕೊಂಡು ಮಾಡಿ ಲೋಟದಲ್ಲಿ ತುಂಬಿಟ್ಟು ಆಮೇಲೆ ಹಚ್ಚೋದು ಅಷ್ಟೇ, ತುಂಬ ಸುಲಭ ನೋಡಿ. ಇದರಲ್ಲಿ ನಾನು ತುಂಬ ತುಂಬಿಟ್ಟಿದ್ದೀನಿ. ಈ ಥರ ತುಂಬ ತುಂಬಿಟ್ರೆ ತುಂಬ ಜೋರಾಗಿ ಉರಿಯುತ್ತೆ. ನಿಮಗೆ ತೋರಿಸ್ತೀನಿ ಅದು ಹಚ್ಚಿದ ಮೇಲೆ ಅದೇನಾಗುತ್ತೆ, ತುಂಬ ಹೊತ್ತೇನೋ ಬರುತ್ತೆ ತುಂಬ ತುಂಬಿದ್ರೆ. ನಿಮಗೆ ಇದು ಪರವಾಗಿಲ್ಲ ಅಂದರೆ ಹೀಗೂ ಮಾಡ್ಬೋದು. ಅದು ಬರ್ತಾ ಬರ್ತಾ ಬ್ರೈಟಾಗಿ ಇವಾಗ ಎಷ್ಟು ಜೋರಾಗಿ ಉರಿಯುತ್ತೆ ಅಂದರೆ ತೀರನೇ ಜೋರಾಗಿ ನೋಡಿ ಉರಿತಾ ಇದೆ. ತುಂಬ ದೊಡ್ಡ ಫ್ಲೇಮ್ ಬಂದರೂ ಅಷ್ಟು ಚೆನ್ನಾಗಿ ಕಾಣಲ್ಲ. ಅದರಿಂದ ಅರ್ಧಕ್ಕೆ ತುಂಬಿ ಮಾಡೋದೇ ಭಾಳ ಒಳ್ಳೆಯದು. ಇದೇನು ಹಬ್ಬ ಎಲ್ಲ ಮುಗ್ದೋದ್ಮೇಲೆ ಹೇಳ್ಕೊಡ್ತಾ ಇದ್ದೇನೆ ಅಂತ ಅನ್ಕೋತಾ ಇದ್ದೀರಾ? ಇನ್ನೂ ಎಷ್ಟೋ ದಿವಸ ಕಾರ್ತಿಕ್ ಮಾಸದಲ್ಲಿ ಈ ಥರ ದೀಪಗಳನ್ನು ಹಚ್ಚೋದು ನಿಮಗೆಲ್ಲ ತಿಳಿದೇ ಇದೆ. ಅದಕ್ಕೆಲ್ಲ ಇದನ್ನು ಉಪಯೋಗಿಸ್ಕೊಳ್ಳಿ. ಇದು ಸುಮಾರು ನಾನು ತೋರಿಸೋ ಅಂಥ ಚಿಕ್ಕ ಲೋಟದಲ್ಲೇ ಒಂದು ಅರ್ಧಕ್ಕೆ ತುಂಬಿದ್ರೂ ಸುಮಾರು 2 ಗಂಟೆಗಿನ್ನ ಹೆಚ್ಚು ಕಾಲ ಉರಿಯುತ್ತೆ. ಅದು ನೀವು ಬತ್ತಿ ಶುರುವಿನಲ್ಲಿ ಎಷ್ಟು ದೊಡ್ಡದು ಮಾಡಿರ್ತೀರ ಅನ್ನೋದ್ರ ಮೇಲೆ ಹೋಗುತ್ತೆ. ಅದನ್ನೆಲ್ಲ ಬಹಳ ಸೊಗಸಾಗಿ ನೀವು ಇದು ಮಾಡ್ಬೋದು. ಬ್ರೈಟ್ light ಬರುತ್ತೆ. ನೀವು ಇದನ್ನು ಮಾಡಿ ನೋಡಿ. ಅದೇ ನಾನು ಆಗಲೇ ಹೇಳಿದಾಗೆ ಸರಿಯಾದ ಗಾಜಿನ ಲೋಟ ತಗೊಳ್ಳದೇ ಇದ್ದರೆ ಆ ಶಾಖಕ್ಕೆ ಅದು ಒಡೆಯೋ ಸಾಧ್ಯತೆಗಳಿದೆ. ಅದಕ್ಕೆ ಅಂತಲೇ ಇರೋವಂಥ ಚಿಕ್ಕ ಗಾಜಿನ ಲೋಟವನ್ನು ನೀವು ಉಪಯೋಗಿಸೋದು ಒಳ್ಳೆಯದು. ಧನ್ಯವಾದಗಳು.